ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಗಜಲ್ಗಳ ಗುಚ್ಛ ಕಾರ್ಯಕ್ರಮದ ಇಪ್ಪತ್ತಾರನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ಕೂಡ ನಾನು ಮಿರ್ಜಾ ಗಾಲಿಬರ ಗಜಲನ್ನ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ಗಜಲವೂ ಕೂಡ ಮನುಷ್ಯನ ಪ್ರೇಮಕ್ಕೆ ಸಂಬಂಧಪಟ್ಟಂತದಿದೆ. ಜೀವನದಲ್ಲಿ ಏನೇ ಬಂದರೂ ಅದನ್ನ ಎದುರಿಸುವ ಧೈರ್ಯ ಇರಬೇಕು. ದುಃಖದಲ್ಲಿ ನಾವು ನಮ್ಮ ತಾಳ್ಮೆಯನ್ನು ಕಳೆದುಕೊಳ್ಳಬಾರದು. ಪ್ರೇಮಿಗೆ ಪ್ರೇಯಸಿ ಬರೆದಂತಹ ಪತ್ರಗಳಲ್ಲಿಯ ಅಕ್ಷರಗಳಲ್ಲಿ ಸಿಗುವಂತಹ ಭಾವನೆ ಮತ್ತು ಪ್ರೇಮವು ಆ ಪ್ರೇಯಸಿ ಖುದ್ದಾಗಿ ಮಾತಾಡುವಾಗ ಅವಳ ಮಾತುಗಳಲ್ಲಿ ಸಿಗುವುದಿಲ್ಲ ಅಂತ ಗಾಲಿಬರು ಹೇಳ್ತಾರೆ. ಗಾಲಿಬರ ಈ ಗಜಲದ ಸಾರಾಂಶ ಹೀಗಿದೆ: ಬಂದದ್ದನ್ನು ಎದುರಿಸುವ ಎದೆಗಾರಿಕೆ ಮನುಷ್ಯನಲ್ಲಿ ಇರಬೇಕು. ಅವನು ಯಾರಿಗೂ ತಲೆ ಬಾಗಿಸಬಾರದು. ಅವನಲ್ಲಿ ಸಾಧಿಸುವ ಹಠ ಇರಬೇಕು. ಹಕ್ಕುಗಳಿಗೆ ಹೋರಾಡುವ ಮನೋಭಾವನೆ ಇರಬೇಕು. ಪ್ರೀತಿಸುವವಳ ಬಗ್ಗೆ ಹೆಮ್ಮೆ ಇದ್ದಷ್ಟು ಅವಳ ವಿರಹ ನೋವನ್ನು ಸಹಿಸುವ ತಾಳ್ಮೆ ಇರಬೇಕು. ಎದೆಯಲ್ಲಿ ಆ ನೋವು ಇದ್ದರೂ ಅದರ ಬಗ್ಗೆ ಉಸಿರು ಹಾಕಬಾರದು, ಕಣ್ಣೀರು ಸುರಿಸಬಾರದು. ನಮ್ಮ ನೋವು ಇನ್ನೊಬ್ಬರಿಗೆ ತಿಳಿಯಕೂಡದು. ಪ್ರೇಮವು ಹುಡುಗಾಟಿಕೆ ಆಗಬಾರದು. ಅದನ್ನು ಯಾವುದೇ ಮನರಂಜನೆ ಮಾಡಕೂಡದು. ಗಾಲಿಬರ ಗಜಲದ ಮೊದಲನೇ ಸೇರ್ ಅಂದರೆ ಮತ್ಲ ಹೀಗೆ ಹೇಳ್ತಿದೆ: ದರ್ ಹುರ್ ದರ್ ಹುರ್ರೆ ಕಹರೆ ಗಜಬ್, ದರ್ ಹುರ್ರೆ ಕಹರೆ ಗಜಬ್, ಜಬ್ ಕೋಯಿ ಹಂಸಾ ನ ಹುವಾ, ಜಬ್ ಕೋಯಿ ಹಂಸಾ ನ ಹುವಾ, ಫಿರ್ ಗಲತ್ ಕ್ಯಾ ಹೈ ಕಿ, ಫಿರ್ ಗಲತ್ ಕ್ಯಾ ಹೈ ಕಿ ಹಂಸಾ ಕೋಯಿ ಫಾಯ್ದಾ ನ ಹುವಾ, ಹಂಸಾ ಕೋಯಿ ಫಾಯ್ದಾ ನ ಹುವಾ. ಇಲ್ಲಿ ಹಂಸ ಫಾಯ್ದಾ ಇದು ಕಾಫಿಯಾ ಇದೆ. ನ ಹುವಾ ನ ಹುವಾ ಏನಿದೆ ಇದು ರದೀಫ್ ಇದೆ. ಅದನ್ನೇ ಕನ್ನಡದಲ್ಲಿ ನಾನು ನಮ್ಮಂತಹ ಕ್ರೋಧ ಜ್ವಾಲೆಯ ಸ್ವಭಾವದವರು, ನಮ್ಮಂತಹ ಕ್ರೋಧ ಜ್ವಾಲೆಯ ಸ್ವಭಾವದವರು ಯಾರೂ ಆಗಲಿಲ್ಲ. ಮತ್ತೇನು ತಪ್ಪಿದೆ, ಮತ್ತೇನು ತಪ್ಪಿದೆ, ನಮ್ಮಂಥವರು ಯಾರು ಹುಟ್ಟಲಿಲ್ಲ, ನಮ್ಮಂಥವರು ಯಾರು ಹುಟ್ಟಲಿಲ್ಲ. ಇಲ್ಲಿ ಯಾರು ಯಾರು ಕಾಫಿಯಾ ಇದೆ, ಆಗಲಿಲ್ಲ, ಹುಟ್ಟಲಿಲ್ಲ, ಇದು ರದೀಫ್ ಇದೆ. ಅವುಗಳನ್ನು ನಾನು ದಪ್ಪಕ್ಷರ ಮತ್ತು ಅಂಡರ್ಲೈನ್ ದಿಂದ ತೋರಿಸಿದೆ. ಇದೇ ನಿಯಮ ಈ ಮುಂದಿನ ಶೇರುಗಳಿಗೂ ಅನ್ವಯಿಸ್ತಾ. ಗಜಲದ ಎರಡನೇ ಸೇರ್, ಬಂದಗಿ ಮೇ ಭಿ वो आजादे खत भी है कि हम, आजाद खत भी है कि हम, उल्टे फिराए उल्टे फिराए दरे अगरवा न हुआ, दरे अगरवा न हुआ. ಕನ್ನಡದಲ್ಲಿ ಬಂಧನದಲ್ಲೂ ಸ್ವತಂತ್ರವಿರುವ ಹೆಮ್ಮೆಯವರು ನಾವು, ಬಂಧನದಲ್ಲೂ ಸ್ವತಂತ್ರವಿರುವ ಹೆಮ್ಮೆಯವರು ನಾವು, ಕಾಬಾ ಬಾಗಿಲಿಗೆ ಹೋಗಿ, ಕಾಬಾ ಬಾಗಿಲಿಗೆ ಹೋಗಿ ಬಂದೆವು, ತೆರೆಯದಿದ್ದರೂ ಬಿಡಲಿಲ್ಲ, ತೆರೆಯದಿದ್ದರೂ ಬಿಡಲಿಲ್ಲ. ಗಜಲದ ಮೂರನೇ ಸೇರ್, सबको मकबूल है, सबको मकबूल है दावा तेरी यकताई का, दावा तेरी यकताई का, रूबरू कोई, रूबरू कोई बुते आयना सीमा न हुआ, बुते आयना सीमा न हुआ. ಕನ್ನಡದಲ್ಲಿ ಎಲ್ಲರಿಗೂ ಗೊತ್ತು ನಿನ್ನ ಅದ್ವಿತೀಯ ಹಕ್ಕು ಮಂಡನೆ, ಎಲ್ಲರಿಗೆ ಗೊತ್ತು ನಿನ್ನ ಅದ್ವಿತೀಯ ಹಕ್ಕು ಮಂಡನೆ, ಯಾವುದೋ ಕನ್ನಡಿ ಮೂರ್ತಿಗೆ, ಯಾವುದೋ ಕನ್ನಡಿ ಮೂರ್ತಿಗೆ ಮುಖಾಮುಖಿ ಆದರೂ ಮುಖವಿರಲಿಲ್ಲ, ಮುಖಾಮುಖಿ ಆದರೂ ಮುಖವಿರಲಿಲ್ಲ. ಗಜಲದ ನಾಲ್ಕನೇ ಸೇರ್, ಕಮ್ ನಹಿ ನಾಜಿಶೆ ಹಮ್ನಾಮಿ, ಕಮ್ ನಹಿ ನಾಜಿಶೆ ಹಮ್ನಾಮಿ, ए चश्म ए खूबा, ए चश्म ए खूबा, तेरा बीमार बुरा क्या है, तेरा बीमार बुरा क्या है, अगर अच्छा न हुआ, अगर अच्छा न हुआ. ಕನ್ನಡದಲ್ಲಿ ಪ್ರೇಯಸಿಯ ನಾಮ ಆಕರ್ಷಣೆಯ ಹೆಮ್ಮೆಗೇನೂ ಕಡಿಮೆ ಇಲ್ಲ, ಪ್ರೇಮಸಿ ಪ್ರೇಯಸಿಯ ನಾಮ ಆಕರ್ಷಣೆಯ ಹೆಮ್ಮೆಗೇನೂ ಕಡಿಮೆ ಇಲ್ಲ, ನಿನ್ನ ರೋಗದಲ್ಲಿ ಏನು ವಾಸಿ ಆಗದಿದ್ದರೂ, ನಿನ್ನ ರೋಗದಲ್ಲಿ ಏನೂ ವಾಸಿ ಆಗದಿದ್ದರೂ ಕೆಟ್ಟೇನಿಲ್ಲ, ಕೆಟ್ಟೇನೂ ಇಲ್ಲ.
ಗಾಲಿಬರ ಗಜಲದ ಐದನೇ ಸೇರ್. सीने का दाग है, सीने का दाग है वो नाल की, सीने का दाग है वो नाल की, लब तक न गया, लब तक न गया. खाक का रिज्क, खाक का रिज्क है वो कतरा की दरिया न हुआ, वो कतरा की दरिया न हुआ. ಕನ್ನಡದಲ್ಲಿ ಎದೆಯಲ್ಲಿ ಗಾಯವಿದೆ, ಎದೆಯಲ್ಲಿ ಗಾಯವಿದೆ, ಆ ದೂರು ತುಟಿಗಳಿಗೆ ಬರಲಿಲ್ಲ, ಆ ದೂರು ತುಟಿಗಳಿಗೆ ಬರಲಿಲ್ಲ. ಧೂಳದ ಊಟವಿದೆ, ಧೂಳದ ಊಟವಿದೆ, ಆ ಹನಿಯು ನದಿ ನೀರು ಆಗಲಿಲ್ಲ, ಆ ಹನಿಯು ನದಿ ನೀರು ಆಗಲಿಲ್ಲ. ಗಜಲದ ಆರನೇ ಸೇರ್. नाम का मेरे है, नाम का मेरे है जो दुख किसी को किसी को न मिला, नाम का मेरे है जो दुख कि किसी को न मिला, काम में मेरे है, काम में मेरे है जो फित्न की बर्फा न हुआ, जो फित्न की बर्फा न हुआ. ಕನ್ನಡದಲ್ಲಿ ನಾಮ ಮಾತ್ರ ಇದ್ದ ಎನ್ನ ದುಃಖ, ನಾಮ ಮಾತ್ರ ಇದ್ದ ಎನ್ನ ದುಃಖ ಯಾರಿಗೂ ತಿಳಿಯದಿರಲಿ, ಯಾರಿಗೂ ತಿಳಿಯದಿರಲಿ. ಎನ್ನ ಕರ್ಮದಲ್ಲಿ ಇದ್ದ, ಎನ್ನ ಕರ್ಮದಲ್ಲಿ ಇದ್ದ ಆ ತುಂಟತನ ಹೆಜ್ಜೆಯೂ ಇರಲಿಲ್ಲ, ಆ ತುಂಟತನ ಹೆಜ್ಜೆಯೂ ಇರಲಿಲ್ಲ. ಗಜಲದ ಏಳನೇ ಸೇರ್. ಹರ್ ಬುನೆ ಮೂಸೆ, ಹರ್ ಬುನೆ ಮೂಸೆ ದಮೆ ಜಿಕ್ರ ನ ಟಫ್ಕೆ ಖೂನ್, दमे जिक्र न टफके खून, हमज का किस्सा हुआ, हमज का किस्सा हुआ, इश्क का चर्चा न हुआ, इश्क का ಚರ್ಚಾ ನ ಹುವಾ. ಕನ್ನಡದಲ್ಲಿ ಪ್ರತಿ ಕೂದಲ ಜಡದಿಂದ ಆ ರಕ್ತ ಹನಿ ಬೀಳದಿರಲಿ, ಪ್ರತಿ ಕೂದಲ ಜಡದಿಂದ ಆ ರಕ್ತ ಹನಿ ಬೀಳದಿರಲಿ. ವೀರರ ಕತೆ ಹುಟ್ಟಿದವು, ವೀರರ ಕತೆ ಹುಟ್ಟಿದವು, ಪ್ರೇಮದ ಚರ್ಚೆಗಳು ಆಗಲಿಲ್ಲ, ಪ್ರೇಮದ ಚರ್ಚೆಗಳು ಆಗಲಿಲ್ಲ. ಗಾಲಿಬರ ಗಜಲದ ಎಂಟನೇ ಸೇರ್. ಖತ್ರ ಮೇ ದಜ್ಲ್, ಖತ್ರ ಮೇ ದಜ್ಲ್ ದಿಖಾಯಿ ನ ದೇ, ಖತ್ರ ಮೇ ದಜ್ಲ್ ದಿಖಾಯಿ ನ ದೇ, ಔರ್ ಜಜ್ವ ಮೇ ಖುಲ್, ಔರ್ ಜಜ್ವ ಮೇ ಖುಲ್, ಖೇಲ್ ಲಡ್ಕೋಂ ಕಾ ಹುವಾ, ಖೇಲ್ ಲಡ್ಕೋಂ ಕಾ ಹುವಾ, ದೀದೆ ಬಿನಾ ನ ಹುವಾ, ದೀದೆ ಬಿನಾ ನ ಹುವಾ. ಕನ್ನಡದಲ್ಲಿ ನದಿಯಲ್ಲಿ ಹನಿ ಅಂಶದಲ್ಲಿ ಸಮಗ್ರತೆ ತೋರಿಸಬೇಡ, ನದಿಯಲ್ಲಿ ಹನಿ ಅಂಶದಲ್ಲಿ ಸಮಗ್ರತೆ ತೋರಿಸಬೇಡ, ಹುಡುಗರ ಆಟವಾಯಿತು, ಹುಡುಗರ ಆಟವಾಯಿತು, ತಿಳಿಯುವ ನೋಟವೂ ಆಗಲಿಲ್ಲ, ತಿಳಿಯುವ ನೋಟವೂ ಆಗಲಿಲ್ಲ.
ಗಾಲಿಬರ ಈ ಗಜಲವು ಒಟ್ಟಿನಲ್ಲಿ ಒಂಬತ್ತು ಸೇರುಗಳನ್ನು ಹೊಂದಿದೆ. ಒಂಬತ್ತನೇ ಸೇರ್ ಹೀಗೆ ಹೇಳ್ತಿದೆ, ಅಂದ್ರೆ ಮಕ್ತಾ ಹೀಗೆ ಹೇಳ್ತಿದೆ: ಥೀ ಖಬರ್ ಗರಂ ಕಿ, ಥೀ ಖಬರ್ ಗರಂ ಕಿ ಗಾಲಿಬ್ ಕೆ ಉಡೆಂಗೆ ಫುರ್ಜೆ, ಥೀ ಖಬರ್ ಗರಂ ಕಿ ಗಾಲಿಬ್ ಕೆ ಉಡೆಂಗೆ ಫುರ್ಜೆ, ದೇಖನೆ ಹಮ್ ಭಿ ಗಯೇ ಥೇ, ದೇಖನೆ ಹಮ್ ಭಿ ಗಯೇ ಥೇ, ಪ ತಮಾಷಾ ನ ಹುವಾ, ಪ ತಮಾಷಾ ನ ಹುವಾ. ಕನ್ನಡದಲ್ಲಿ ಬಿಸಿ ಸುದ್ದಿ ಇತ್ತು ಗಾಲಿಬನ ಅಂಗಾಂಗಗಳು ಹಾರುವ, ಬಿಸಿ ಸುದ್ದಿ ಇತ್ತು ಗಾಲಿಬನ ಅಂಗಾಂಗಗಳು ಹಾರುವ, ನೋಡಾಕ ಹೋದೆವು ನಾವು, ನೋಡಾಕ ಹೋದೆವು ನಾವು, ಆದರೆ ಮನರಂಜನೆಯು ನಡೆಯಲಿಲ್ಲ, ಆದರೆ ಮನರಂಜನೆಯು ನಡೆಯಲಿಲ್ಲ. ತಾವು ಗಾಲಿಬರ ಗಜಲನ್ನು ಕೇಳಿದರೆ ಅದರ ಕನ್ನಡ ರೂಪಾಂತರವನ್ನು ನಾನು ತಮ್ಮ ಮುಂದೆ ಇಟ್ಟಿದ್ದೆ. ಆ ಗಜಲದ ಏನು ಒಂದು ವಿಷಯವಿದೆ, ಆ ವಿಷಯವನ್ನೇ ಆಧಾರವಾಗಿ ಇಟ್ಕೊಂಡು ನನ್ನ ಅನುಭವದ ಆಧಾರದ ಮೇಲೆ ಕನ್ನಡದಲ್ಲಿ ಈ ಗಜಲನ್ನ ನಾನು ರಚಿಸಿರುವೆ. ಈ ಗಜಲದ ಮೊದಲನೇ ಸೇರು ಹೀಗಿದೆ: ಅಗ್ನಿಯಂತೆ ಕೆಂಡ ಕಾರುವ ಕೋಪವು, ಅಗ್ನಿಯಂತೆ ಕೆಂಡ ಕಾರುವ ಕೋಪವು ನಮ್ಮಂತೆ ಇನ್ಯಾರಲ್ಲೂ ಇರಲಿಲ್ಲ, ನಮ್ಮಂತೆ ಇನ್ಯಾರಲ್ಲೂ ಇರಲಿಲ್ಲ. ನಮ್ಮಂಥವರು ಜಗದಲ್ಲಿ ಹುಟ್ಟಲಿಲ್ಲ, ನಮ್ಮಂಥವರು ಜಗದಲ್ಲಿ ಹುಟ್ಟಲಿಲ್ಲ, ಆದರೆ ಏನೂ ತಪ್ಪಿಲ್ಲ, ಆದರೆ ಏನೂ ತಪ್ಪಿಲ್ಲ. ಇನ್ಯಾರಲ್ಲೂ ಏನು, ಇವು ಏನದಾವಲ್ಲ, ಇವು ಕಾಫಿಯ ಇವೆ, ಇಲ್ಲ ತಪ್ಪಿಲ್ಲ ಅಂತ ಏನು ಬರ್ತಿದೆ ಅದು ರದೀಫ್ ಇದೆ. ಎರಡನೇ ಸೇರ್ ಹೀಗೆ ಹೇಳ್ತಿದೆ: ಕೈದಿ ಇದ್ದು ಸ್ವಚ್ಛಂದ ಹಾರಾಟದ ಮಜಾ ಪಡೆದವರು ನಾವು, ಕೈದಿ ಇದ್ದು ಸ್ವಚ್ಛಂದ ಹಾರಾಟದ ಮಜಾ ಪಡೆದವರು ನಾವು, ತೆರೆಯದಿದ್ದರೂ ಸ್ವರ್ಗದ ಬಾಗಿಲಿಗೆ ಹೋಗಿ ಬಂದವರು, ತೆರೆಯದಿದ್ದರೂ ಸ್ವರ್ಗದ ಬಾಗಿಲಿಗೆ ಹೋಗಿ ಬಂದವರು, ಭಯವಿಲ್ಲ, ನಮ್ಮಲ್ಲಿ ಭಯವಿಲ್ಲ. ನನ್ನ ಗಜಲದ ಮೂರನೇ ಸೇರ್: ಎನ್ನ ಆ ವಾದ ವಿವಾದಗಳು ನ್ಯಾಯಬದ್ಧವು, ಎನ್ನ ಆ ವಾದ ವಿವಾದಗಳು ನ್ಯಾಯಬದ್ಧವು, ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಮುಖಾಮುಖಿ ಆದಾಗಲೂ, ಮುಖಾಮುಖಿ ಆದಾಗಲೂ ಮತ್ತೆ ಹಿಂದಕ್ಕೆ ಸರಿಯೋದು ಗೊತ್ತಿಲ್ಲ, ಮತ್ತೆ ಹಿಂದಕ್ಕೆ ಸರಿಯೋದು ಗೊತ್ತಿಲ್ಲ. ನಾಲ್ಕನೇ ಸೇರಿ ಹೀಗೆ ಹೇಳ್ತಿದೆ ನನ್ನ ಗಜಲದ: ಹೆಣ್ಣಿನ ಅಂದದ ಆಕರ್ಷಣೆಯ ಆ ಜಂಬವೇನು ಕಡಿಮೆ ಇಲ್ಲ, ಹೆಣ್ಣಿನ ಅಂದದ ಆಕರ್ಷಣೆಯ ಆ ಜಂಬವೇನು ಕಡಿಮೆ ಇಲ್ಲ, ಅವಳು ಎನಗೆ ನೀಡಿದ ಗಾಯವು, ಅವಳು ಎನಗೆ ನೀಡಿದ ಗಾಯವು ಮಾಯದಿದ್ದರೂ ದುಃಖಿಸುತ್ತಿಲ್ಲ, ಮಾಯದಿದ್ದರೂ ದುಃಖಿಸುತ್ತಿಲ್ಲ. ಐದನೇ ಸೇರ್ ಹೀಗೆ ಹೇಳ್ತಿದೆ: ಮನದಲ್ಲಿ ಸಾಕಷ್ಟು ಗಾಯವಿದೆ, ಮನದಲ್ಲಿ ಸಾಕಷ್ಟು ಗಾಯವಿದೆ, ಉಸಿರಾಗಿ ಹೊರ ಹೊಮ್ಮುತ್ತಿಲ್ಲ, ಉಸಿರಾಗಿ ಹೊರ ಹೊಮ್ಮುತ್ತಿಲ್ಲ. ಕಣ್ಣಿಂದ ಹಗಲಿರುಳು ಕಣ್ಣೀರು ಹನಿಬಿದ್ದರು, ಕಣ್ಣಿಂದ ಹಗಲಿರುಳು ಕಣ್ಣೀರು ಹನಿಬಿದ್ದರು ನದಿಯಾಗಲಿಲ್ಲ, ನದಿಯಾಗಲಿಲ್ಲ. ನನ್ನ ಗಜಲದ ಆರನೇ ಸೇರಿ ಹೇಳ್ತಿದೆ, ಎನ್ನದು ಕೆಟ್ಟ ಹಣೆಬರ, ಎನ್ನದು ಕೆಟ್ಟ ಹಣೆಬರ, ಅದು ಯಾರಿಗೂ ತಗಲದಿರಲಿ, ಅದು ಯಾರಿಗೂ ತಗಲದಿರಲಿ. ಪ್ರೇಮದಲ್ಲಿ ನಾನು ಇಟ್ಟ ಆ ಹೆಜ್ಜೆಯ, ಪ್ರೇಮದಲ್ಲಿ ನಾನು ಇಟ್ಟ ಆ ಹೆಜ್ಜೆಯ ಗುರುತುಗಳು ಉಳಿಯಲಿಲ್ಲ, ಗುರುತುಗಳು ಉಳಿಯಲಿಲ್ಲ. ಮುಂದಿನ ಸೇರಿ ಹೇಳ್ತಿದೆ, ವಿರಹ ಗಾಯದಿಂದ, ವಿರಹ ಗಾಯದಿಂದ ಹೊಗಳಿಕೆ ರಕ್ತ ಹನಿ ಬೀಳದಿರಲಿ, ವಿರಹ ಗಾಯದಿಂದ ಹೊಗಳಿಕೆ ರಕ್ತ ಹನಿ ಬೀಳದಿರಲಿ. ವೀರಗಾಥೆ ಹೊಗಳಿದಷ್ಟು, ವೀರಗಾಥೆ ಹೊಗಳಿದಷ್ಟು ಪ್ರೇಮ ದುರಂತದ ಚರ್ಚೆಯೂ ನಡೆಯಲಿಲ್ಲ, ಪ್ರೇಮ ದುರಂತದ ಚರ್ಚೆಯೂ ನಡೆಯಲಿಲ್ಲ. ಮುಂದಿನ ಸರಿ ಹೇಳ್ತಿದೆ, ಮೋಡದಲ್ಲಿ ಹನಿ, ಮೋಡದಲ್ಲಿ ಹನಿ, ಕಣದಲ್ಲಿ ದೈತತೆ, ಕಣದಲ್ಲಿ ದೈತತೆ, ನೋಡುವವನ ಆಟ ಬೇಡ, ನೋಡುವ ವನ ಆಟ ಬೇಡ. ಎಲ್ಲವೂ ಹುಡುಗಾಟ ಆದಾಗ, ಎಲ್ಲವೂ ಹುಡುಗಾಟ ಆದಾಗ ಆ ಸತ್ಯ ಯಾವುದೂ ತಿಳಿಯಲಿಲ್ಲ, ಆ ಸತ್ಯ ಯಾವುದೂ ತಿಳಿಯಲಿಲ್ಲ. ನನ್ನ ಗಜಲದ ಕೊನೆಯ ಸೇರು, ಒಂಬತ್ತನೇ ಸೇರು. ಅರ್ಜುನ ಹುಡುಕಿದೆ ಪ್ರೇಮವನ್ನು, ಅರ್ಜುನ ಹುಡುಕಿದೆ ಪ್ರೇಮವನ್ನು ಬರೆದ ಓಲೆಯ ಅಕ್ಷರಗಳಲ್ಲಿ. ಅರ್ಜುನ ಹುಡುಕಿದೆ ಪ್ರೇಮವನ್ನು ಬರೆದ ಓಲೆಯ ಅಕ್ಷರಗಳಲ್ಲಿ, ಅಕ್ಷರಲ್ಲಿ ಸಿಕ್ಕ ಪ್ರೇಮವು, ಅಕ್ಷರಲ್ಲಿ ಸಿಕ್ಕ ಪ್ರೇಮವು ಅವಳ ಆ ಮಾತಲ್ಲೂ ಸಿಗಲಿಲ್ಲ, ಅವಳ ಆ ಮಾತಲ್ಲೂ ಸಿಗಲಿಲ್ಲ. ಗಜಲ್ ಪ್ರಿಯರೇ, ನಾನು ತಮ್ಮ ಮುಂದೆ ಮಿರ್ಜಾ ಗಾಲಿಬರ ಗಜಲನ್ನ, ಅದರೊಂದಿಗೆ ನಾನು ಮಾಡಿದಂಥ ಅದರ ಕನ್ನಡ ರೂಪಾಂತರ ಮತ್ತು ನನ್ನದೇ ಆದಂತಹ ಅದೇ ಶೈಲಿಯ ಗಜಲನ್ನ ತಮ್ಮ ಮುಂದೆ ಇಟ್ಟಿರುವೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಗಾಲಿಬರ ಮತ್ತೊಂದು ಗಜಲ್ದೊಂದಿಗೆ ತಮ್ಮ ಮುಂದೆ ಬರುವೆ. ಅಲ್ಲಿಯವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ.